Hello friends, good morning ಎಲ್ರಿಗೂ. Welcome to our channel. ಬೆಳಗ್ಗೆ ಎದ್ದು ಫಸ್ಟ್ ಈಗ ನಾನು ಟೀನ ಮಾಡ್ಕೊಳ್ತಾ ಇದ್ದೀನಿ. ಟೀ ಮಾಡಿ ಆಯ್ತು ಫ್ರೆಂಡ್ಸ್. ಇನ್ನು ನನಗೆ ಅಂತ ಹೇಳಿ ನಾನು ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಟೀ ಮಾಡಿ ಇಟ್ಟಿದ ತಕ್ಷಣ ಬಂದ್ರೆ ಹಸ್ಬೆಂಡು ಟೀ ಕುಡಿಲಿಕ್ಕೆ, ಅವರು ಟೀ ಕುಡಿತಾರೆ. ಹಾಗೆ ನಾನು ಕೂಡ ಸ್ವಲ್ಪ ಕುತ್ಕೊಂಡು ಬಿಸಿ ನೀರನ್ನ ಕುಡಿತೀನಿ. ಬಿಸಿನೀರನ್ನ ಕುಡಿದು ನಂತರ ನಾನು ವಾಕ್ ಮಾಡ್ಕೊಳ್ತೀನಿ. ನೋಡಿ, ಮಗಳು ಎದ್ದು ರೆಡಿಯಾಗಿ ಹಾಗೆ ಜೋಕಾಲಿಯಲ್ಲಿ ಕೂತ್ಕೊಂಡು ಇನ್ನು ನಿದ್ದೆಗಣ್ಣಲ್ಲಿ ಇದ್ದಾಳೆ ಅವಳು. ಸೊ ಇನ್ನು ನಾನು ನನಗೆ ಅಂತ ಹೇಳಿ ಇವತ್ತು ಸ್ವಲ್ಪ ಜೀರಿಗೆ ಮತ್ತು ಕೊತ್ತಂಬರಿ ಬೀಜನ ಸೇರಿಸ್ಕೊಂಡು ಡ್ರಿಂಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಡಿಟಾಕ್ಸ್ ಡ್ರಿಂಕ್ ರೆಡಿ ಆಗೋದ್ರೊಳಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಉಪ್ಪಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಒಂದು ಪಾತ್ರೆಗೆ ಈಗ ರವೆಯನ್ನು ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಸೊ ಈ ಕಡೆ ಡಿಟಾಕ್ಸ್ ಡ್ರಿಂಕ್ ಕೂಡ ರೆಡಿ ಆಯ್ತು. ಅದನ್ನೀಗ ಒಂದು ಗ್ಲಾಸಿಗೆ ಸೋಸ್ಕೊಂಡು ನಿಂಬೆಹಣ್ಣು ಮತ್ತು ಜೇನುತುಪ್ಪ ಸೇರಿಸಿ ನಾನು ಕುಡಿತೀನಿ. ಆರಾಮದಲ್ಲಿ ಕೂತ್ಕೊಂಡು ಕುಡಿಲಿಕ್ಕೆ ಇವತ್ತು ಟೈಮಲ್ಲಿ, ಯಾಕಂತ ಹೇಳಿದ್ರೆ ರವೆ ಫ್ರೈ ಮಾಡ್ಲಿಕ್ಕೆ ಇಟ್ಟಿದ್ದೀನಲ್ಲ, ಅದು ತಳ ಹಿಡಿದು ಬಿಡ್ತಿದೆ. ಹಾಗಾಗಿ ಅದನ್ನ ಈಗ ಫ್ರೈ ಮಾಡ್ಕೊಂಡು ನಾನು ಡಿಟಾಕ್ಸ್ ಡ್ರಿಂಕ್ ನ ಕುಡಿತಾ ಇದ್ದೆ. ಅಷ್ಟರೊಳಗೆ ಚಿಕ್ಕವಳು ಬಂದು ತಲೆ ಬಾಚು ಅಂತ ಹೇಳಿದ್ರು. ಅದನ್ನ ಲೋ ಸಿಮ್ಮಲ್ಲಿ ಹಾಗೆ ಬಿಟ್ಟು ನಾನು ತಲೆ ಬಾಚ್ಲಿಕ್ಕೆ ಹೋಗಿದ್ದೆ. ಅಷ್ಟರೊಳಗೆ ದೊಡ್ಡವಳು ಬಂದು ಫ್ರೈ ಮಾಡ್ತಾ ಇದ್ಲು. ಇನ್ನು ನಾನು ನೋಡಿದ ತಕ್ಷಣ ಅವಳು ಬಿಟ್ಟು ಓಡಿದ್ಲು. ಹಾಗಾಗಿ ಇನ್ನು ನಾನು ಅದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾರ್ಮಲ್ ಆಗಿ ನೀವು ಯಾವ ರೀತಿ ಉಪ್ಪಿಟ್ಟು ಮಾಡ್ತೀರಾ ಅದೇ ರೀತಿ ನಾನು ಕೂಡ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಸ್ಪೆಷಲ್ ಆಗಿ ಏನೂ ಮಾಡಿಲ್ಲ. ಎಣ್ಣೆನ ಕಾಯ್ಲಿಕ್ಕಿಟ್ಟು ಸಾಸಿವೆ, ಉದ್ದಿನ ಬೇಳೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಪಕ್ಕದಲ್ಲಿ ನೀರು ಕೂಡ ನಾನು ಮೊದಲೇ ಕಾಯಿಸಿ ಇಟ್ಕೊಳ್ತೀನಿ, ಯಾಕೆಂದ್ರೆ ಫಾಸ್ಟ್ ಆಗಿ ಆಗುತ್ತೆ ಅಂತ ಹೇಳಿ. ಇದನ್ನೀಗ ಸೇರಿಸಿ ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಹುರಿದಿಟ್ಕೊಂಡ್ರೆ ರವೆಯನ್ನ ಸೇರಿಸಿ ಒಂದ್ 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಉಪ್ಪಿಟ್ಟು ಕೂಡ ರೆಡಿಯಾಗಿ ಹೋಗುತ್ತೆ. ಲಾಸ್ಟ್ ಅಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿಯನ್ನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಕೂಡ ಇನ್ನ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅವರು ಸ್ಕೂಲ್ಗೆ ಹೊರಡ್ತಾರೆ. ಹಸ್ಬೆಂಡ್ ಇವತ್ತು ಅವರೇ ಬ್ರೇಕ್ಫಾಸ್ಟ್ ನ ಹಾಕೊಂಡೋಗಿ ತಿಂತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಮಕ್ಕಳನ್ನ ಬಿಡಕ್ ಹೋಗಿದ್ರಲ್ವಾ, ಸ್ಕೂಲ್ ಬಸ್ ಬಂದು ವೆಯ್ಟ್ ಮಾಡ್ತಿತ್ತು ಅಂತ ಹೇಳಿ ಸಿಟ್ಟು ಬಂದಿದೆ, ಲೇಟ್ ಮಾಡ್ತೀಯಾ ಬೇಗ ಕಳ್ಸಲ್ಲ ಅಂತ ಹೇಳಿ. ಹಾಗಾಗಿ ಅವರೊಬ್ರೇ ಕೂತ್ಕೊಂಡು ತಿಂತಾ ಇದಾರೆ. ಇನ್ನು ಅವ್ರ ಜೊತೆಗೆ ನಾನು ಹೋಗಿ ಕೂತ್ಕೊಂಡು ಮಾತಾಡ್ಕೊಂಡು ಬ್ರೇಕ್ಫಾಸ್ಟ್ ನ ಮುಗಿಸ್ಕೊಳ್ತೀನಿ. ಇನ್ನು ಮಧ್ಯಾಹ್ನ ಊಟಕ್ಕೆ ನೋಡ್ಬೇಕು ಎಂತ ಅಂತ ಹೇಳಿ. ಇನ್ನು ತೋಟದಲ್ಲಿ ಬಾಳೆಕಾಯಿ ಬಿಟ್ಟಿತ್ತು, ಅದನ್ನ ಕಟ್ ಮಾಡಿ ತಂದು ಇಟ್ಟಿದ್ದಾರೆ ಹಸ್ಬೆಂಡ್. ಫ್ರೆಂಡ್ಸ್, ಬಾಳೆಕಾಯಿ ಬಿಟ್ಟಿತ್ತು, ಅದನ್ನ ಹಸ್ಬೆಂಡ್ ತಗೊಂಡ್ ಬಂದ್ರಲ್ಲ, ಹಾಗಾಗಿ ಇವತ್ತು ಬಾಳೆ ಹೂವಿಂದನೇ ಚಟ್ನಿ ಮಾಡೋಣ ಅಂತ ಹೇಳಿ. ಯಾಕಂದ್ರೆ ಇವತ್ತು ಫ್ರೈಡೆ ಕೂಡ, ನಮ್ಗೆ ಲಾಸ್ಟ್ ವೀಕ್ ಇಂದ ಉಪವಾಸ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಾನು ವೆನಸ್ಡೇ ಮತ್ತು ಫ್ರೈಡೆ ನಾನ್ ವೆಜ್ನೆ ಮಾಡಕ್ ಹೋಗಲ್ಲ, ವೆಜ್ನೆ ಮಾಡ್ತೀನಿ. ಆದ್ರೂ ಇವತ್ತು ಸ್ವಲ್ಪ ಗಂಜಿ ಊಟ ಮತ್ತು ಚಟ್ನಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ, ಹಾಗಾಗಿ ಅದ್ರದ ಚಟ್ನಿನ ಈಗ ನಾನು ಮಾಡ್ಕೊಳ್ತೀನಿ. ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ನಾ ಅತ್ತೆ ಇದನ್ನ ಕಟ್ ಮಾಡ್ಕೊಡ್ತಾರೆ, ಹಾಗಾಗಿ ನಾನು ಅದಕ್ಕೆ ಬಿಸಿನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೋಡೋಣ.
ಬಿಸಿ ನೀರು ಅಂತ ಹೇಳಿದ್ರೆ ತುಂಬಾ ಬಿಸಿ ನೀರಲ್ಲ, ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನ ನಾನು ಒಂದು ಪಾತ್ರೆಯಲ್ಲಿ ಹಾಕಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡ್ಬೋದು ಅತ್ತೆ ಕಟ್ ಮಾಡ್ತಾ ಇದ್ದಾರೆ. ಅವರಿಗೆ ಪಾಪ ವಯಸ್ಸಾಗಿರೋದ್ರಿಂದ ಅವ್ರು ಈ ರೀತಿನೇ ಕೂತ್ಕೊಂಡು ಕಟ್ ಮಾಡ್ಕೊಳ್ಳೋದು ಆಗಲ್ಲ, ಬಟ್ ಆದ್ರೂ ಸ್ವಲ್ಪ ಕೂತ್ಕೊಂಡು ಕಟ್ಟಿಂಗ್ ಏನಾದ್ರು ಇದ್ರೆ ಮಾಡಿ ಕೊಡ್ತಾರೆ. ಈ ಎಲೆಯಲ್ಲಿ ಸ್ವಲ್ಪ ಅಂಟಿರುತ್ತಲ್ವ, ಅದನ್ನ ಬಿಸಿನೀರಿಗೆ ಹಾಕಿದ್ರೆ ಅದೆಲ್ಲ ಬಿಡುತ್ತೆ ಅಂತೇಳಿ ಸ್ವಲ್ಪ ಉಗುರು ಬೆಚ್ಚಿನ ನೀರಿಗೆ ಹಾಕಿ ತೆಗ್ದಿಟ್ಕೊಳ್ಳೋದು. ಇನ್ನು ಮನೆಯಲ್ಲಿ ಒಂದು ಮಾವಿನಕಾಯಿ ಇತ್ತು, ಅದು ಅರ್ಧ ನಾನು ಯೂಸ್ ಮಾಡ್ಕೊಂಡಿದ್ದೆ, ಇನ್ನು ಅರ್ಧ ಇದೆ. ಅದನ್ನ ಈಗ ನಾನು ಚಟ್ನಿಗೆ ನಾನು ಆಡ್ ಮಾಡ್ಕೊಳ್ತೀನಿ. ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಈಗ ಕಟ್ ಮಾಡಿ ನೆನೆಲಿಕ್ಕೆ ಬಿಟ್ಟಿದ್ದೀನಿ 5 ನಿಮಿಷ. ಇದಕ್ಕೀಗ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಫುಲ್ ತೆಂಗಿನಕಾಯಿ ತುರಿಯನ್ನ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಶುಂಠಿ ಹಣ್ಣು ಕೂಡ ಸಣ್ಣದಾಗಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಹಾಗೆ 4ರಿಂದ 5 ಬೆಳ್ಳುಳ್ಳಿ ಎಸಳುಗಳನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಮಾವಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಕೂಡ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣು ಹಾಗೂ ಗುಂಟೂರು ಮೆಣಸಿನಕಾಯಿನ ನಾನು ತಗೊಂಡಿದ್ದೀನಿ. ಇದನ್ನ ಕೂಡ ಸಣ್ಣದಾಗಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಒಂದು ಗ್ಲಾಸ್ ಅಷ್ಟು ನೀರನ್ನ ಸೇರಿಸ್ಕೊಂಡು ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ನಂತರ ಕಟ್ ಮಾಡಿ ಇಟ್ಕೊಂಡಿರೋ ಬಾಳೆ ಹೂವಿನ ಎಲೆಗಳನ್ನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಕೂಡ ಸೇರಿಸ್ಕೊಂಡು ಇನ್ನೊಮ್ಮೆ ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ಬೋದು ಚಟ್ನಿ ಕೂಡ ರೆಡಿ ಆಯ್ತು. ತುಂಬಾನೇ ಒಳ್ಳೆ ಪರಿಮಳ ಬರ್ತಾ ಇದೆ ಫ್ರೆಂಡ್ಸ್. ಇದನ್ನೀಗ ಒಂದು ಬೌಲ್ಗೆ ತೆಗೆದಿಟ್ಕೊಂಡ್ರೆ ಚಟ್ನಿ ಕೂಡ ರೆಡಿ ಆಗಿದೆ. ಈ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇನ್ನು ನಮ್ಮ ಚೀತು ಮತ್ತು ಬ್ಲ್ಯಾಕಿ ಇಬ್ರನ್ನ ಗಾಡಿಯಲ್ಲಿ ಹಾಕೊಳ್ತಿದ್ರು ಹಸ್ಬೆಂಡ್. ಯಾಕೆ ಅಂತ ಕೇಳಿದಕ್ಕೆ ಚೀತುಗೊಂದು ಇಂಜೆಕ್ಷನ್ ಆಗ್ಬೇಕಿತ್ತು, ಇನ್ನು ಬ್ಲ್ಯಾಕಿಗೆ ಹುಷಾರಿಲ್ಲ ಅಂತ ಗೊತ್ತಿತ್ತು, ಹಾಗಾಗಿ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಮ್ ಚೀತು ಅಂತೂ ಫುಲ್ ಗಾಬರಿ, ಬ್ಲ್ಯಾಕಿ ಅಂತೂ ಮಾತಾಡ್ಸಿದ್ರು ಮಾತಾಡ್ತಾ ಇಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಓಕೆ, ನಾನಿನ್ನು ಕೆಲಸಕ್ಕೆ ಹೊರಡ್ತೇನೆ. ಯಾರು ಹೊಸದಾಗಿ ನನ್ನ ವಿಡಿಯೋವನ್ನ ನೋಡ್ತಾ ಇದ್ರ ಪ್ಲೀಸ್ ಚಾನಲ್ನ subscribe ಮಾಡ್ಕೊಡು, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.